ಮಾಡಿದ್ವಿ. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದ್ರೆ, SC ಪಟ್ಟಿಯಲ್ಲಿ ಬರ್ತಕ್ಕಂಥ ಬೇಡ ಜಂಗಮರಿಗೆ ಬುಡ ಜಂಗಮರು ಬಹಳಷ್ಟು ವ್ಯತ್ಯಾಸ ಐತೆ. ಅದು ಎಲ್ಲರೂ ಕೂಡ ಹೇಳ್ಯಾರ. ಅದ್ರ ಬಗ್ಗೆ ನಾನು ಮಾತಾಡೋಕೆ ಹೋಗಲ್ಲ. ಯಾಕಂದ್ರೆ ಇದು ತಾಲೂಕಿನಲ್ಲಿ ಮುಂದುವರಿಬಾರ್ದು ಮುಂದೆ. ಯಾಕಂದ್ರೆ ಯಾವುದೇ ತಹಸೀಲ್ದಾರ್ ಆಗಿರಲಿ, ಯಾವ ಕುಲಕರ್ಣಿ ಆಗಿರಲಿ, ಯಾವ ಊರಾಗ ಓಲೇಕಾರ ಅಂತ ಇರ್ತಾರೆ, ಕಾರ್ಯ ಇರ್ತಾರ, ಅವ್ರ ಜೊತೆ ಏನು ಮುಂಚೆ ಅಪ್ಲಿಕೇಶನ್ ಹಾಕಿದ ನಂತರನೇ ಪರಿಶೀಲನೆ ಮಾಡಿ ಅಲ್ಲೇ ರಿಜೆಕ್ಟ್ ಮಾಡೋದು. ಇದನ್ನ ಅವರು ಬೋರ್ಡಿಗೆ ಹಚ್ಚಿ ಊರ್ ಮಂದಿನ ಕುಂದಿರ್ಸಿ ಪಂಚಾಯತ್ ಮಾಡೋದಂತ ಆಗ್ಬಾರ್ದು ಸಾಬ್ರ. ದಯಮಾಡಿ ನಂದೊಂದು ಮನವಿ ಐತೆ. ಇದು ನಾವು ಸಿಂಧನೂರು ತಾಲೂಕಿನ ದಲಿತ ಪ್ರಗತಿಪರ ಸಂಘಟನೆ ಒಕ್ಕೂಟದ ವತಿಯಿಂದ ನಿಮಗೆ ಇವರು ಯಾರು ಬೇಡ ಜಂಗಮರು ಪರಿಶಿಷ್ಟ ಜಾತಿಗಾಗಿ ಏನು ಅರ್ಜಿಯನ್ನು ಸಲ್ಲಿಸಿದ್ರು, ಶರಣಯ್ಯ ತಂದೆ ಸಂಗಯ್ಯ ಬಸ ಹಿರೇಮಠ್, ರವಿ ಹಿರೇಮಠ್ ಮತ್ತು ಬಸವರಾಜ ಹಿರೇಮಠ್, ಇವರು ಮೂವರ ವಿರುದ್ಧ ನಾವೇನು ಒಂದು ಆಕ್ಷೇಪಣೆಯನ್ನು ಸಲ್ಲಿಸ್ತಾ ಇದ್ದೀವಿ. ಮಾನ್ಯ ತಹಸೀಲ್ದಾರ್ ಸಿಂಧನೂರು ಇವರಿಗೆ ಬೇಡ ಜಂಗಮ ಪರಿಶಿಷ್ಟ ಪ್ರಮಾಣ ಪತ್ರಕ್ಕಾಗಿ ಸಲ್ಲಿಸಿದ ಅರ್ಜಿಗೆ ಆಕ್ಷೇಪಣೆ ಸಲ್ಲಿಸುವ ಕುರಿತು ಉಲ್ಲೇಖ ತಮ್ಮ ಕಚೇರಿ ಸಾರ್ವಜನಿಕ ನೋಟಿಸ್ ಪ್ರಕಟಿಸಿದ್ವಿ. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದ್ರೆ, SC ಪಟ್ಟಿಯಲ್ಲಿ ಬರ್ತಕ್ಕಂಥ ಬೇಡ ಜಂಗಮರಿಗೆ ಬುಡ ಜಂಗಮರು ಬಹಳಷ್ಟು ವ್ಯತ್ಯಾಸ ಐತೆ. ಅದು ಎಲ್ಲರೂ ಕೂಡ ಹೇಳ್ಯಾರ. ಅದ್ರ ಬಗ್ಗೆ ನಾನು ಮಾತಾಡೋಕೆ ಹೋಗಲ್ಲ. ಯಾಕಂದ್ರೆ ಇದು ತಾಲೂಕಿನಲ್ಲಿ ಮುಂದುವರಿಬಾರ್ದು ಮುಂದೆ. ಯಾಕಂದ್ರೆ ಯಾವುದೇ ತಹಸೀಲ್ದಾರ್ ಆಗಿರಲಿ, ಯಾವ ಕುಲಕರ್ಣಿ ಆಗಿರಲಿ, ಯಾವ ಊರಾಗ ಓಲೇಕಾರ ಅಂತ ಇರ್ತಾರೆ, ಕಾರ್ಯ ಇರ್ತಾರ, ಅವ್ರ ಜೊತೆ ಏನು ಮುಂಚೆ ಅಪ್ಲಿಕೇಶನ್ ಹಾಕಿದ ನಂತರನೇ ಪರಿಶೀಲನೆ ಮಾಡಿ ಅಲ್ಲೇ ರಿಜೆಕ್ಟ್ ಮಾಡೋದು. ಇದನ್ನ ಅವರು ಬೋರ್ಡಿಗೆ ಹಚ್ಚಿ ಊರ್ ಮಂದಿನ ಕುಂದಿರ್ಸಿ ಪಂಚಾಯತ್ ಮಾಡೋದಂತ ಆಗ್ಬಾರ್ದು ಸಾಬ್ರ. ದಯಮಾಡಿ ನಂದೊಂದು ಮನವಿ ಐತೆ. ಇದು ನಾವು ಸಿಂಧನೂರು ತಾಲೂಕಿನ ದಲಿತ ಪ್ರಗತಿಪರ ಸಂಘಟನೆ ಒಕ್ಕೂಟದ ವತಿಯಿಂದ ನಿಮಗೆ ಇವರು ಯಾರು ಬೇಡ ಜಂಗಮರು ಪರಿಶಿಷ್ಟ ಜಾತಿಗಾಗಿ ಏನು ಅರ್ಜಿಯನ್ನು ಸಲ್ಲಿಸಿದ್ರು, ಶರಣಯ್ಯ ತಂದೆ ಸಂಗಯ್ಯ ಬಸ ಹಿರೇಮಠ್, ರವಿ ಹಿರೇಮಠ್ ಮತ್ತು ಬಸವರಾಜ ಹಿರೇಮಠ್, ಇವರು ಮೂವರ ವಿರುದ್ಧ ನಾವೇನು ಒಂದು ಆಕ್ಷೇಪಣೆಯನ್ನು ಸಲ್ಲಿಸ್ತಾ ಇದ್ದೀವಿ. ಮಾನ್ಯ ತಹಸೀಲ್ದಾರ್ ಸಿಂಧನೂರು ಇವರಿಗೆ ಬೇಡ ಜಂಗಮ ಪರಿಶಿಷ್ಟ ಪ್ರಮಾಣ ಪತ್ರಕ್ಕಾಗಿ ಸಲ್ಲಿಸಿದ ಅರ್ಜಿಗೆ ಆಕ್ಷೇಪಣೆ ಸಲ್ಲಿಸುವ ಕುರಿತು ಉಲ್ಲೇಖ ತಮ್ಮ ಕಚೇರಿ ಸಾರ್ವಜನಿಕ ನೋಟಿಸ್ ಪ್ರಕಟ.
ಬೇಡ ಜಂಗಮ ಸಮಾನಾರ್ಥ ಪದ ಬುಡ್ಗ ಜಂಗಮ, ಅವ್ರ ಮಾತೃಭಾಷೆ ಏನಂದ್ರೆ ತೆಲುಗು ಅಂತ ಕೇಳ್ತದ. ನೀನು ಗೆಜೆಟ್ ಏನ್ ಹೇಳ್ತದ? ಕರ್ನಾಟಕ ಗೆಜೆಟ್ ಕನ್ನಡ ಅಂತ ಹೇಳ್ತದ. ಹೌದು, ಅದಕ್ಕೋಸ್ಕರ ಏನಂದ್ರೆ ಪರಿಶೀಲನೆ ಮಾಡಬೇಕು ನೋಡು ಸರ್. ಮಾನ್ಯ ದಂಡಾಧಿಕಾರಿಗಳೇ, ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ ನಾನು. SC ಅಲ್ಲಿ ಇರ್ತಕ್ಕಂಥ 101 ಜಾತಿನ ನೀವು ಐಡೆಂಟಿಫೈ ಮಾಡ್ಬೇಕಾದ್ರೆ ಯಾವ ಮಾನದಂಡಗಳನ್ನು ಇಟ್ಕೊಂಡು ಮಾಡಿದಿರಿ ನೀವು? ಹಿಂದೆ ಏನಂತಾರೆ, ಈ ಒಲೆ ಮಾದಿಗರಾಗಿರ್ಲಿ, ಬೋವಿ ಒಡ್ರ ಆಗಿರ್ಲಿ, ಲಮಾಣಿ ಆಗಿರ್ಲಿ, ಕೊರವ ಕೊರಸ ಆಗಿರ್ಲಿ, ಇವರೆಲ್ಲರಿಗೂ SC ಪಟ್ಟಿಯಲ್ಲಿ ಸೇರಿಸಬೇಕಾದ್ರೆ ತನ್ನದೇ ಆಗ್ತಕ್ಕಂಥ ಮಾನದಂಡಗಳಿವೆ. ಏನ್ ಮಾನದಂಡ ಮಾಡಿದಿರಿ? ಸಾಮಾಜಿಕವಾಗಿ ನೋಡ್ತಾರ, ಆರ್ಥಿಕವಾಗಿ ನೋಡ್ತಾರ, ಶೈಕ್ಷಣಿಕವಾಗಿ ನೋಡ್ತಾರ, ಜೊತೆ ಏನಂತಾರೆ ರಾಜಕೀಯವಾಗಿ ನೋಡ್ತಾರ. ನಾನು ಒಂದು ಉದಾಹರಣೆ ಕೇಳ್ತೀನಪ್ಪ. ಸಾಮಾಜಿಕವಾಗಿ ಹಿಂದುಳಿದಿರ್ತಕ್ಕಂಥವ್ರು, ಜಾತಿ ಪಟ್ಟಿಯಲ್ಲಿ ಕೆಳಸ್ತರದಲ್ಲಿರ್ತಕ್ಕಂಥವ್ರು ಸರ್ಕಾರದ ಸವಲತ್ತುಗಳನ್ನು ಪಡಿತಕ್ಕಂಥದ್ದು ರೂಢಿ, ಇದೆಲ್ಲ ಗೊತ್ತಾ?
ಅದು
ಹಾಗಾದ್ರೆ ಸಾಮಾಜಿಕ ಸವಲತ್ತಿನಿಂದ ವಂಚಿತರಾಗಿರ್ತಕ್ಕಂಥವ್ರು ಅಂದ್ರೆ ಏನು? ಸಾರ್ವಜನಿಕ ಸ್ಥಳಗಳಲ್ಲಿ ಮುಕ್ತವಾಗಿ ಏನಂತಾರೆ ತಿರುಗಾಡಂಗಿಲ್ಲ, ಹೌದಿಲ್ಲ? ಬಹಿಷ್ಕಾರ ಹಾಕಿರ್ಬೇಕು ಅವನಿಗೆ. ನಿಮ್ಮ ಮನೆಯಲ್ಲಿ ಎಂದಾರ ಬಹಿಷ್ಕಾರ ಹಾಕಿದಾರ? ನೀವೆಂದಾದ್ರೂ ಒಂದಿನ ಏನಂತಾರೆ ಸಾರ್ವಜನಿಕ ಸ್ಥಳಗಳಲ್ಲಿ ಹೋಗಕ್ಕೆ ನೀವು ಮುಜುಗರ ಪಟ್ಟಿದ್ದೀರಾ? ಹೇಳ್ರಿ ನೀವು.
ಹೇಳ್ರಿ, ನೀವು ಹೇಳ್ರಿ.
ನೀವು ಏನಂತಾರೆ, ನೀವು ವಿದ್ಯಾವಂತರು, ಇವತ್ತು ಕೋರ್ಟ್ ಮೆಟ್ಟಿಲುಗಳಿಗೆ ಹೋಗ್ತೀರಿ, ಯಾವುದೇ ಒಂದು ಆರ್ಡರ್ ತಗೊಂಡು ಧಾರ್ಮಿಕ ಏನಂದ್ರೆ ದಿಂದ ಇದಿರ್ಬೇಕು.
ಗೌರ್ಮೆಂಟ್
ಯಾವ್ದಾದ್ರು ಗುಡಿ ಗುಂಡಾರಗಳಲ್ಲಿ ನಿಮ್ಗೇನು ಚಂಡಿಡಿದು ನೂಕಿದ ಉದಾಹರಣೆಗಳಿದಾವ? ಆದ್ರೆ ಗುಡಿ ಗುಂಡಾರಕ್ಕ ಏನಂತಾರೆ ಹೋಗ್ಬೇಕಂತ ಹೋರಾಟ ಮಾಡಿದ ಉದಾಹರಣೆಗಳಿದಾವ? ಇಲ್ಲ.
ನ್ಯಾಯಾಧೀಶರೇ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಬಂಧುಗಳೇ ಹಾಗೂ ಅರ್ಜಿಯನ್ನು ಸಲ್ಲಿಸಿರ್ತಕ್ಕಂಥ ನನ್ನ ಮಿತ್ರರೇ, ಮಾನ್ಯ ತಹಸೀಲ್ದಾರ್ ಸಾಹೇಬರು ಫಸ್ಟು ಅರ್ಜಿನ ಅಕ್ಸೆಪ್ಟ್ ಮಾಡಕ್ಕೆ ಬರುತ್ತಿಲ್ಲ ಅಂದ್ರೆ ನೀವು ಪರಿಶೀಲನೆ ಮಾಡಿಕೊಳ್ಬೇಕು. ಯಾಕಂದ್ರೆ I am an advocate, ಅದನ್ನು ನಾನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತೀನಿ. ಅರ್ಜಿ ಯಾವುದೇ ವ್ಯಕ್ತಿ ತಾನು ಯಾವ ಜಾತಿಗೆ ಒಳಪಟ್ಟಿದ್ದೇನೆ ಅಂತ ಹಾಕ್ಬೇಕಾದ್ರೆ ಅದಕ್ಕೊಂದು ಸಪೋರ್ಟಿಂಗ್ ಡಾಕ್ಯುಮೆಂಟ್ ತಗೊಳ್ತೀವಿ. ತಹಸೀಲ್ದಾರ್ ತಗೋಬೇಕಾದ್ರೆ ಕುಲಕರ್ಣಿ ಗಿರ್ದವರ ಅವರು ಪಂಚನಾಮೆ ಮಾಡಿ ಊರಲ್ಲಿ ಪಂಚ ಸೈನ್ ತಗೊಂಡು ಅವನು ಯಾವ ಜಾತಿ ಒಳಪಟ್ಟಿದ್ದಾನೆ, ಆ ಜಾತಿ ಗೆಜೆಟ್ ನೋಟಿಫಿಕೇಶನ್ 101 ಜಾತಿ ಒಳಗಡೆ ಪರಿಶಿಷ್ಟ ಜಾತಿ ಆದರೆ 101 ಜಾತಿ ಒಳಗಡೆ ಆ ಒಂದು ಜಾತಿ ಬರ್ತದೆ ಇಲ್ಲ ಅಂತ ನೀವು ಅದನ್ನು ಮೊದಲು ಪರಿಶೀಲನೆ ಮಾಡಬೇಕು. ಬಿಫೋರ್ ಅಕ್ಸೆಪ್ಟಿಂಗ್ the application ನಾನು ಹೇಳೋದು, ಕಾಲ್ ಫಾರ್ ಮಾಡೋದಲ್ಲ ನೀವು. It is in a wrong proceedings. ನೀವು ಅಲ್ಲೇ ನೀವು ಫಿಲ್ಟರ್ ಮಾಡ್ಬೇಕು ಅದನ್ನ. ಅಕ್ಸೆಪ್ಟ್ ಆದ್ಮೇಲೆ ಕಾಲ್ ಫಾರ್ ಮಾಡ್ತಾರೆ ನೀವು ಡೆಫಿನೆಟ್ಲಿ. ನಾವು ಅವಾಗ ಅದಕ್ಕೆ ಉತ್ತರ ಕೊಡ್ಬೇಕು. ನಾನು ಹೇಳೋದು, ನೀವು 101 ಜಾತಿ ಒಳಗಡೆ ಬಂದಿದೆ ಅವ್ರದ್ದು ಜಾತಿ ಅನ್ನೋದಕ್ಕೆ ನಿಮ್ಮ ಹತ್ರ ಏನಾದರೂ ಆಧಾರ ಇದ್ದರೆ ದಯವಿಟ್ಟು ಅದನ್ನು ಕೊಡ್ರಿ. ಇದು ನನ್ನ ಪ್ರಶ್ನೆ ಮಾನ್ಯ ನ್ಯಾಯಾಲಯ.
ಒಂದು, ಈಗ ನೀವು ಯಾರೋ ಬಸವರಾಜ, ರವಿ, ಇನ್ನೊಬ್ರು ಯಾರ್ಯಾರೋ ಅವರು ಮುಂದೆ ಹಿರೇಮಠ ಅಂತ ಹೇಳಿ ಅವರು ಐನರ್ ಜಾತಿಗೆ ಸೇರಿದರೋ, ಅವ್ರು ಯಾರೋ ಜಂಗಮ ಜಾತಿಗೆ ಸೇರಿದ್ರು, ಅವ್ರದ್ದು ಬೇಡ ಜಂಗಮ ಜಾತಿಯ ಪ್ರಮಾಣ ಪತ್ರವನ್ನು ನಮಗೆ ಕೊಡ್ರಿ ಅಂತ ಹೇಳಿ. ಬೇಡ ಜಂಗಮ ಅನ್ನೋದು ಪರಿಶಿಷ್ಟ ಜಾತಿ ಅಲ್ಲ ಅನ್ನೋದಕ್ಕೆ 2022ರಲ್ಲಿ ಈಗ ಅವ್ರು ಕೊಟ್ಟಿದ್ದಾರೆ, ಒಂದು ಗೆಜೆಟ್ ನೋಟಿಫಿಕೇಶನ್ ಅಲ್ಲಿ ಇದೆ, ಅದನ್ನು ನಾನು ನೋಡ್ತಾ ಇದ್ದೆ. ಅದರಲ್ಲಿ 19 ಜಾತಿಗಳನ್ನು ಗುರುತಿಸಿದ್ದಾರೆ. 1ರಿಂದ 19 ಜಾತಿಗಳು ಗುರುತಿಸಿದರೆ ಆ ಜಾತಿಗಳು ಯಾವ್ಯಾವ ಅಂತ ಹೇಳಿದ್ರೆ ವೀರಶೈವ ಕೂಡ ಒಕ್ಕಲ, ದಯವಿಟ್ಟು ಅದನ್ನ ಪರಿಶೀಲನೆ ಮಾಡಬೇಕು. ಇದು ಸರ್ಕಾರ ಮಾನ್ಯ ಘನ ಸರ್ಕಾರ, ಕರ್ನಾಟಕ ಘನ ಸರ್ಕಾರ ಕೊಟ್ಟಿರ್ತಕ್ಕಂಥ 2022ರ ನೋಟಿಫಿಕೇಶನ್. ಸರ್ಕಾರ ಇದನ್ನ ಕಾರ್ಯ.
ಅರ್ಜಿ ಹಾಕಿರೋದು ಆಸ್ ಪರ್ ಸರ್ಕಾರದ ರೂಲ್ಸ್ ಪ್ರಕಾರ ನಾವು ಅರ್ಜಿ ಹಾಕಿರ್ತಕ್ಕಂಥದ್ದು. ಈಗಾಗಲೇ ಹಿಂದೆ 2018ರಲ್ಲಿ ಅರ್ಜಿಯನ್ನ ಸಂಬಂಧಪಟ್ಟಂತ ತಹಸೀಲ್ದಾರರಿಗೆ ನಾವು ಅರ್ಜಿ ಸಲ್ಲಿಸಿದ್ವಿ. ಅರ್ಜಿಗೆ ಸಂಬಂಧಪಟ್ಟಂತೆ ವಿಚಾರಣೆ ಮಾಡಿ ಸ್ಥಾನಿಕ ವಿಚಾರಣೆ ಪಂಚನಾಮೆ ಮಾಡಿದ ಮೇಲೆ ಅರ್ಜಿ ಸಂಬಂಧಪಟ್ಟಂತೆ ಸ್ಥಾನಿಕ ವಿಚಾರಣೆ ಕೂಡ ನಡೀತು. ಸ್ಥಾನಿಕ ವಿಚಾರಣೆ ನಡೆಸ್ತಕ್ಕಂಥದ್ದು ಎದರ ಮೇಲೆ ಅಂತಂತ ಹೇಳಿದ್ರೆ, ನೀವೆಲ್ಲ ಸ್ವಲ್ಪ ಸಂಬಂಧಪಟ್ಟಂತ ದಾಖಲೆಗಳನ್ನು ಕೂಡ ತಾವು ಗಮನಿಸಬಹುದು. ಸರ್ಕಾರ ಸುತ್ತೋಲೆಗಳನ್ನು 21/3/2018ರಲ್ಲಿ ಒಂದು ಸಮಾಜ ಕಲ್ಯಾಣ ಇಲಾಖೆಯಿಂದ ಒಂದು ಸರ್ಕ್ಯುಲರ್ಸ್ ಬರುತ್ತೆ. ಆ ಸರ್ಕ್ಯುಲರ್ಸ್ ಏನ್ ಹೇಳ್ತಾ ಇದೆ ಅಂತ ಹೇಳಿದ್ರೆ, ಅರ್ಜಿ ಸಲ್ಲಿಸುವಂತಹ ಅರ್ಜಿದಾರನು ಯಾವ ರೀತಿ ಅರ್ಜಿ ಸಲ್ಲಿಸಬೇಕು ಅಂತಕ್ಕಂಥದ್ದು ಕೂಡ ಅದರಲ್ಲಿ ಇದೆ. ಒಂದು ವೇಳೆ ಅರ್ಜಿ ಸಲ್ಲಿಸುವಂತವನು ಆಧಾರ್ ಕಾರ್ಡ್, ಸಂಬಂಧಪಟ್ಟಂತ ವಾಸಸ್ಥಳ, ಸಂಬಂಧಪಟ್ಟಂತ ದಾಖಲೆಗಳೊಂದಿಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅವಕಾಶ ಇದೆ. ಜೊತೆಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಅನ್ನು, ಇದು ಸಂಬಂಧಪಟ್ಟಂತ ಹಿಂದೆ ಕ್ಯಾಸ್ಟ್ ಸರ್ಟಿಫಿಕೇಟ್ ತಗೊಂಡಿದ್ರ ಅದನ್ನ ಅರ್ಜಿಯಲ್ಲಿ ಸಲ್ಲಿಸೋದಕ್ಕೆ ಅವಕಾಶಗಳಿವೆ. ಅದರ ಜೊತೆಗೆ ಶಾಲಾ ದೃಢೀಕರಣ ಪ್ರಮಾಣ ಪತ್ರ ಅಂದ್ರೆ TCನೂ ಕೂಡ ಅದರಲ್ಲಿ ಸಬ್ಮಿಟ್ ಮಾಡೋಕೆ ಅವಕಾಶ ಇದೆ. ಇಲ್ಲಿ 21/3/2018ರ ಸರ್ಕಾರದ ಸುತ್ತೋಲೆ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಯಾವುದೇ ಅರ್ಜಿದಾರನು ಜಾತಿಗೆ ಸಂಬಂಧಪಟ್ಟಂತೆ ಶಾಲಾ ದೃಢೀಕರಣ ಪ್ರಮಾಣ ಪತ್ರದ ಮೇಲೆ ನಿರ್ಧಾರ ಮಾಡುವುದಾದಲ್ಲಿ ಅದು ಅಕ್ಷಮ ಅಪರಾಧವಾಗುತ್ತದೆ. ಅಂದ್ರೆ ಶಾಲಾ ದೃಢೀಕರಣದಲ್ಲಿ ಉದಾಹರಣೆ, ನಾನು ನಮ್ದೆಲ್ಲ ಬೇಡ ಜಂಗಮ್ ಅಂತೇಳಿ ಶಾಲೆ ದೃಢೀಕರಣ ಇತ್ತಂದ್ರ ಅದ್ರ ಮೇಲೆ ತಹಸೀಲ್ದಾರರು ಜಾತಿ ಪ್ರಮಾಣ ಪತ್ರ ಇತ್ಯರ್ಥ ಮಾಡಿದ್ರೆ ಅದು ಅಪರಾಧ ಆಗುತ್ತೆ. ಅದನ್ನು ಮುಟ್ಟಾಕ್ಬೇಕು. ಏನ್ ಮಾಡ್ಬೇಕಂತ ಹೇಳುತ್ತಂತ ಹೇಳಿದ್ರೆ, ಸ್ಥಳ ತನಿಖೆಯ ಆಧಾರದ ಮೇಲೆ ಜಾತಿ ಪ್ರಮಾಣ ಪತ್ರವನ್ನು ನಿರ್ಧರಿಸಬೇಕು ಅಂತಂತ ಹೇಳುತ್ತೆ. ಸ್ಥಳ ತನಿಖೆಯನ್ನ ನಿರ್ಧರಿಸೋದಕ್ಕೆ ಕೆಲವು ಮಾನದಂಡಗಳಿವೆ. ಏನ್ ಮಾನದಂಡಗಳಿವೆ? ಆಸ್ ಪರ್ ಕಂದಾಯ ಇಲಾಖೆ ಯಾವ ನಿರ್ದೇಶನವನ್ನು ಹೊರಡಿಸೋದಕ್ಕೆ ಅವಕಾಶ ಇಲ್ಲ ಅಂತೇಳಿ 21/3/2018ರಲ್ಲಿ ಸರ್ಕ್ಯುಲರ್ ಇದೆ. ಹಾಗೆ ಜೊತೆಗೆ ಇಲ್ಲಿ 2/7/2022ರಲ್ಲಿ ಕೂಡ ಸಮಾಜ ಕಲ್ಯಾಣ ಇಲಾಖೆಯ ಸರ್ಕ್ಯುಲರ್ಸ್ ಕೂಡ ಇದೆ. ಆ ಸರ್ಕ್ಯುಲರ್ಸ್ ನಲ್ಲಿ ಏನ್ ಹೇಳ್ತೈತೆ ಅಂತ ಹೇಳಿದ್ರೆ, 6ರಲ್ಲಿ ಆ ಸರ್ಕ್ಯುಲರ್ಸ್ಗೆ ಸಂಬಂಧಪಟ್ಟಂತ ಕೆಲವು ಮಾಹಿತಿಗಳು ಇದರಲ್ಲಿ ಇವೆ.
ನಮ್ಮ ಗಮನಕ್ಕೂ ಕೂಡ ತರ್ತೀನಿ ಮತ್ತು ಸಂಬಂಧಿಸಿರ್ತಕ್ಕಂಥ ತಕರಾರು ಸಲ್ಲಿಸ್ತಕ್ಕಂಥ ಮಿತ್ರರಲ್ಲಿ ಕೂಡ ಇದನ್ನ ಅವರ ಗಮನಕ್ಕೆ ತರಿಸ್ತೀನಿ.